ಸರ್, ನಾನು ಯಾವಾಗಲೂ ಒಂದ್ಸತಿ ಹೋಗಿದ್ದೀನಿ ಸರ್, ಆ ತಮಾಷೆಗೆ ಸುದೀಪ್ ಸರ್ ಹೇಳಿದ್ದು. ಹೋಗಿದ ತಕ್ಷಣ ಸ್ಟೇಟಸ್ ಡೆಫಿನೆಟ್ಲಿ ಹಾಕ್ತೀನಿ, ಬರಂಗೆ ನೀವು ಜಾಯ್ನ್ ಆಗಿ. ಆ ಆ ಏನು ಕ್ಲಾಸ್ ತೊಗೊಂತಾಳೆ? ಏನು ತೊಗೊಳಲ್ಲ. ಏ ಕಿಸ್ ಮಾಡಿಲ್ಲ ಮೇಡಮ್, ಅದೊಂದು ಕ್ಲಾರಿಟಿ ಕೊಟ್ಬಿಡ್ಬೇಕು. ನಾನು ಕಿಸ್ ಮಾಡಿಲ್ಲ, ಸುಮ್ಮನೆ ಹಿಂಗೆ ನಿಂತಿರ್ತೀನಿ ಅಷ್ಟೇ, ಅದು ತಮಾಷೆಗೆ ಮಾಡಿದ್ದು, ಕಿಸ್ ಎಲ್ಲ ಏನಿಲ್ಲ. ಏ ಇಲ್ಲ ಇಲ್ಲ ಸರ್, ಕಿಸ್ ಮಾಡಿದೆ ಅಂತವ್ರೆ ಸರ್, ಹೇಳಿ ಸರ್. ಕಿಸ್ ಮಾಡಿಲ್ಲ ನಾನು, ಸುಮ್ಮನೆ ನಿಂತಿರ್ತೀನಿ ಅಷ್ಟೇ, ಹಿಂಗೆ ಕಿಸ್ ಎಲ್ಲ ಮಾಡಿಲ್ಲ ಸರ್, ಹೇಳಿ ಸರ್. ಹ್ಞೂ, ನಾನು ಕಿಸ್ ಮಾಡಿಲ್ಲ ಸುಮ್ಮನೆ ಸರ್. ಕಿಸ್ ಮಾಡ್ದ್ನಾ? ಇಲ್ಲ ಸರ್, ಮಾಡಿಲ್ಲ ಕಿಸ್. ಏ ಇಲ್ಲ ಇಲ್ಲ ಇಲ್ಲ, ಆಕ್ಚುಲಿ ಕಿಸ್ ಮಾಡಿಲ್ಲ ನಾನು, ಸುಮ್ಮನೆ ಹಿಂಗೆ ಹತ್ರ ಕೆನ್ನೆ ಹತ್ರ ಹೋಗ್ತೀನಿ ಹೊರತು ಕಿಸ್ ಮಾಡಿಲ್ಲ. ಐಶುಗೆ ಆ ಒಳ್ಳೆ ಆಕ್ಟರ್ ಮೇಡಮ್ ಅವಳು. ಇಲ್ಲ ಕೊಟ್ಟಿಲ್ಲ ನಾನು, ಇಲ್ಲ ಕೊಟ್ಟಿಲ್ಲ, ಸುಮ್ಮನೆ ಪಕ್ಕ ಕೆನ್ನೆ ಪಕ್ಕ ನಿಂತಿರ್ತೀನಿ ಅಷ್ಟೇ.
ಪ್ಲಸ್ ಆಗಿ ಮಂಜು ಅವ್ರು ಮಾಡಿದ್ದ ಅಂದರೆ ನೀವು ಅದನ್ನು ಅನು ಅಂದರೆ ಇಂಟೆನ್ಷನ್ ನಮ್ಗೆ ಗೊತ್ತಾಗುತ್ತೆ. ನಾನು ಹೇಳ್ತಾ ಇರೋದು ಇಂಟೆನ್ಷನಲ್ ಮಾಡೋದು, ಅನ್ಇಂಟೆನ್ಷನಲಿ ಆಗೋದು ಅನ್ನೋದು ಇರುತ್ತಲ್ಲ ವಿಷಯ. ತುಂಬ ಅವ್ರು ಪುಷ್ ಮಾಡಿರೋದು, ಅದು ಅದು ಪುಷ್ ಮಾಡಿರೋದು ತ್ರಿವಿಕ್ರಮ್ ಮಂಜು ಮಾಡಿದ್ದು. ಅಂದರೆ ಅಸ್ ಅದು ಅದು ಭವ್ಯ ಅವ್ರು ಹಿಟ್ ಅಂದರೆ ಅದು ಒಡೆಯೋ ಥರ ಇತ್ತಲ್ಲ, she also agreed ಅದಕ್ಕೆ. ಅದು ಒಡೆಯೋ ಥರ ತುಂಬ ಲಿಟ್ರಲಿ ಕಾಣಿಸ್. ಹೌದು, ಅದು ಅಂದರೆ ಇಲ್ಲ ಕುಕ್ಕಿ ದೂರ ಅದು
ಕುಕಿ ತ್ರಿವಿಕ್ರಮು.
ತ್ರಿವಿಕ್ರಮ್ ತ್ರಿವಿಕ್ರಮ್ ಹೌದು ಹೌದು. ಇಲ್ಲ, ಅವ್ರಿಗೇನು ಪೇಯ್ನ್ ಆಗಲಿಲ್ಲ, they are all okay with that. ಇಲ್ಲ, ಅಂದ ಅಂದರೆ ಟಾಸ್ಕಲ್ಲಿ ರೆಗ್ಯುಲರ್ ಪುಷ್ ಮಾಡೋದು ಇಲ್ಲ, ಅಂದರೆ ಟಾಸ್ಕ್ ರೆಗ್ಯುಲರ್ ಪುಷ್ ಮಾಡೋದು, ತಳ್ಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್.